ಜೈಲು ಪಾಲಾಗಿರುವ ಪಾಕಿಸ್ತಾನದ ಮಾಜಿ ಪ್ರಧಾನಿ Imran Khan ಮತ್ತೊಮ್ಮೆ ಸುದ್ದಿಯಲ್ಲಿದ್ದಾರೆ. ತಮ್ಮ ಜೀವನದ ಉದ್ದಕ್ಕೂ ಯಾವಾಗಲೂ ಚರ್ಚೆಯಲ್ಲಿದ್ದವರು Imran Khan. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿರುವ ಇಮ್ರಾನ್ ಬಹುತೇಕ ಎಲ್ಲ ಕಡೆಯೂ ಸಫಲತೆ ಕಂಡಿದ್ದಾರೆ. ಆದರೆ ಕಳೆದ ಕೆಲವು ವರ್ಷಗಳು ಅವರ ಪಾಲಿಗೆ ಅಷ್ಟು ಚೆನ್ನಾಗಿರಲಿಲ್ಲ. ಅವರೀಗ ಹಲವು ಆರೋಪಗಳ ಕಾರಣದಿಂದಾಗಿ ಜೈಲಿನಲ್ಲಿದ್ದಾರೆ. ಆದರೆ ಈ ಮಧ್ಯೆ ಯಾರೂ ಊಹಿಸದ ಸುದ್ದಿಯೊಂದು ಕೇಳಿಬಂದಿದೆ. ಜೈಲಿನಲ್ಲಿರುವ ಪಾಕಿಸ್ತಾನದ ಮಾಜಿ ಪ್ರಧಾನಿ Imran Khan ಬ್ರಿಟನ್ನ ಪ್ರತಿಷ್ಠಿತ ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯದ ಕುಲಪತಿ ಹುದ್ದೆಗೆ ಅರ್ಜಿ ಸಲ್ಲಿಸಿದ್ದಾರೆ. ಈ ಕುರಿತು ಅವರ ಪಕ್ಷ ಮಾಹಿತಿ ಹಂಚಿಕೊಂಡಿದೆ. ಮೊದಲು ಕ್ರಿಕೆಟರ್, ನಂತರ ರಾಜಕಾರಣಿಯಾದ ಖಾನ್ ಈಗ ಮೂರನೇ ವೃತ್ತಿ ಜೀವನಕ್ಕೆ ಕಾಲಿಡೋಕೆ ಹೊರಟ ಹಾಗಿದೆ. ಕ್ರಿಕೆಟ್ನಲ್ಲಿ ಪಾಕಿಸ್ತಾನಕ್ಕೆ ಪ್ರಪ್ರಥಮ ಹಾಗೂ ಈವರೆಗಿನ ಏಕೈಕ ವಿಶ್ವಕಪ್ ತಂದುಕೊಟ್ಟ ಹೆಗ್ಗಳಿಕೆ ಅವರದ್ದು. ರಾಜಕೀಯದಲ್ಲೂ ಸಾಕಷ್ಟು ಹೋರಾಟದ ನಂತರ ದೇಶದ ಪ್ರಧಾನಿ ಹುದ್ದೆನೇ ಅವರಿಗೆ ಒಲಿತು. ಅಲ್ಲಿ ಸಾಕಷ್ಟು ಜನಪ್ರಿಯರೂ ಆಗಿದ್ರು. ಈಗ ಮತ್ತೆ ಜೈಲು ಪಾಲಾಗಿದ್ದಾರೆ. ಆದ್ರೆ ಈಗ ಕ್ರೀಡೆ, ರಾಜಕಾರಣ ಎರಡನ್ನೂ ಬಿಟ್ಟು ಶಿಕ್ಷಣ ಕ್ಷೇತ್ರದತ್ತ ದೃಷ್ಟಿ ಹಾಯಿಸಿದ್ದಾರೆ ಈ ವಿಶ್ವ ಚಾಂಪಿಯನ್ ಮಾಜಿ ಪ್ರಧಾನಿ. ಪಾಕಿಸ್ತಾನದ ಸರ್ವಶ್ರೇಷ್ಠ ಕ್ರಿಕೆಟಿಗರ ಪೈಕಿ ಒಬ್ಬರಾಗಿದ್ದ Imran Khan ಪ್ಲೇಬಾಯ್ ಜೀವನ ಶೈಲಿ ಹಾಗೂ ಆಕರ್ಷಕ ವ್ಯಕ್ತಿತ್ವದಿಂದಾಗಿ ಬ್ರಿಟನ್ನ ಗಾಸಿಪ್ ಮ್ಯಾಗಝಿನ್ನಲ್ಲಿ ಸದಾ ಸುದ್ದಿಯಲ್ಲಿದ್ದವರು. Imran Khan ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಆಕ್ಸ್ಫರ್ಡ್ ವಿವಿಯಿಂದ ತತ್ವಶಾಸ್ತ್ರ, ರಾಜಕೀಯ ಮತ್ತು ಅರ್ಥಶಾಸ್ತ್ರ ಪದವಿ ಪಡೆದಿದ್ರು. ಬ್ರಿಟಿಷ್ ಚಿತ್ರ ನಿರ್ಮಾಪಕಿ ಜೆಮಿಮಾ ಗೋಲ್ಡ್ ಸ್ಮಿತ್ ಅವರ ಜೊತೆಗಿನ Imran Khan ವಿವಾಹ ಬಹಳ ಸುದ್ದಿ ಮಾಡಿತ್ತು. ಆ ವಿವಾಹದ ಬಳಿಕ ಜೆಮಿಮಾ ಪಾಕಿಸ್ತಾನದಲ್ಲೇ ಬಂದು ನೆಲೆಸಿದ್ರು. ಆ ವಿವಾಹದಲ್ಲಿ ಇಮ್ರಾನ್ಗೆ ಸುಲೈಮಾನ್ ಈಸಾ ಹಾಗೂ ಖಾಸಿಂ ಎಂಬ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಜಮೀಮಾ ಅವರಿಗೆ ವಿಚ್ಛೇದನ ನೀಡಿದ ಬಳಿಕ Imran Khan ಅವರು ರಿಹಾಮ್ ಖಾನ್ ಜೊತೆ ವಿವಾಹ ಆದ್ರೂ ಆ ವಿವಾಹ ಒಂದೇ ವರ್ಷದಲ್ಲಿ ಮುರಿದು ಬಿತ್ತು. ಆ ಬಳಿಕ ಬುಷ್ರಾ ಬಿಬಿ ಎಂಬ ಧಾರ್ಮಿಕ ಪ್ರವಚನಕಾರ್ತಿಯನ್ನ Imran Khan ಮದುವೆಯಾದ್ರು. ರಾಜಕೀಯದ ಕಡೆ ಮುಖ ಮಾಡಿದ Imran Khan ಪಾಕಿಸ್ತಾನ್ ತೆಹರಿಕ್ ಇ ಇನ್ಸಾಫ್ ಪಕ್ಷವನ್ನ ಸ್ಥಾಪಿಸಿದ್ರು. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಪಾಕಿಸ್ತಾನದ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದ್ರು. Imran Khan ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವಿಶ್ವಾಸಮತವನ್ನ ಸೋತಾಗ ಪ್ರಧಾನಿ ಹುದ್ದೆಯಿಂದ ಕೆಳಗಿಳಿಬೇಕಾಗಿ ಬಂತು. ಆಗ ಪಾಕಿಸ್ತಾನದ ಬೀದಿಗಳಲ್ಲಿ ಅವರ ಪರ ವ್ಯಾಪಕ ಪ್ರತಿಭಟನೆಗಳು ಕಂಡು ಬಂದಿದ್ವು. ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಇಂಗ್ಲೆಂಡ್ನ ಬ್ರಾಡ್ಫೋರ್ಡ್ ವಿಶ್ವವಿದ್ಯಾನಿಲಯದ ಕುಲಪತಿಯಾಗಿಯೂ Imran Khan ಸೇವೆ ಸಲ್ಲಿಸಿದ್ದಾರೆ. ಇದೀಗ ಪಾಕಿಸ್ತಾನದ ಮಾಜಿ ಪ್ರಧಾನಿ Imran Khan ಅವರು ಬ್ರಿಟನ್ನ ಪ್ರತಿಷ್ಠಿತ ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯದ ಕುಲಪತಿಯಾಗೋಕೆ ಅರ್ಜಿ ಸಲ್ಲಿಸಿದ್ದಾರೆ. ಪಾಕಿಸ್ತಾನ ತೆಹರಿಕ್ ಇ ಇನ್ಸಾಫ್ ಅಂದ್ರೆ ಪಿಟಿಐ ಮುಖ್ಯಸ್ಥ Imran Khan ಕಳೆದ ಒಂದು ವರ್ಷದಿಂದ ಜೈಲಿನಲ್ಲಿದ್ದಾರೆ ಅನ್ನೋದು ಗಮನಾರ್ಹ. ಭ್ರಷ್ಟಾಚಾರ ಮತ್ತು ಹಿಂಸೆಗೆ ಕುಮ್ಮಕ್ಕು ನೀಡಿದ ಆರೋಪದಲ್ಲಿ ಕೇವಲ ಒಂದು ವರ್ಷದ ಜೈಲು ಶಿಕ್ಷೆಗೆ ಗುರಿಯಾಗಿರೋದನ್ನ ಮತ್ತು ತಮ್ಮನ್ನ ಅಧಿಕಾರದಿಂದ ಹೊರಗಿಡುವ ಸಲುವಾಗಿ ನಡೆಸಿದ ರಾಜಕೀಯ ಷಡ್ಯಂತ್ರದ ಭಾಗ ಅಂತ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ದೇಶದ ಪ್ರಧಾನಿಯಾಗಿದ್ದ ಇಮ್ರಾನ್ ಹೇಳಿದ್ದಾರೆ. Imran Khan ಅರ್ಜಿ ಸಲ್ಲಿಸುವ ಬಯಕೆ ವ್ಯಕ್ತಪಡಿಸಿ ಈ ಸಂಬಂಧ ಸೂಚನೆ ನೀಡಿದ್ರು ಮತ್ತು ಇದೀಗ ಅರ್ಜಿಯ ಪರಿಶೀಲನೆ ನಡೆಯಲಿದೆ ಅಂತ ಪಾಕಿಸ್ತಾನ ತೆಹರಿಕ್ ಇ ಇನ್ಸಾಫ್ ಪಕ್ಷದ ಲಂಡನ್ ವಕ್ತಾರ ಸೈಯದ್ ಜುಲ್ಫಿಕರ್ ಬುಖಾರಿ ಪ್ರಕಟಿಸಿದ್ದಾರೆ. ಇದು ಅತ್ಯಂತ ಪ್ರತಿಷ್ಠಿತ, ಗೌರವದ ಮತ್ತು ಮಹತ್ವದ ಹುದ್ದೆಯಾಗಿದ್ದು, ಆಕ್ಸ್ಫರ್ಡ್ನಿಂದ ಹೊರಬಂದವರ ಪೈಕಿ ಅತಿದೊಡ್ಡ ಮತ್ತು ಜನಪ್ರಿಯ ಹೆಸರುಗಳಲ್ಲಿ ಒಂದಾಗಿರುವ Imran Khan ಅವರನ್ನ ಕುಲಪತಿಯಾಗಿ ನೋಡೋದು ನಿಜಕ್ಕೂ ಅದ್ಭುತವಾಗಿರಬಹುದು ಅಂತ ಬುಖಾರಿ ಬಣ್ಣಿಸಿದ್ದಾರೆ. ಹಾಂಗ್ಕಾಂಗ್ಗೆ ಬ್ರಿಟಿಷ್ ಗವರ್ನರ್ ಆಗಿದ್ದ ಕನ್ಸರ್ವೇಟಿವ್ ಪಕ್ಷದ ಮುಖಂಡ ಕ್ರಿಸ್ ಪ್ಯಾಟೆಲ್ ಅವರು ಆಕ್ಸ್ಫರ್ಡ್ ವಿವಿ ಕುಲಪತಿ ಹುದ್ದೆಯನ್ನ ತ್ಯಜಿಸೋದಾಗಿ ಕಳೆದ ಫೆಬ್ರವರಿಯಲ್ಲಿ ಪ್ರಕಟಿಸಿದ್ರು. ಆಜೀವ ಅವಧಿಯ ಆ ಹುದ್ದೆಗೆ ಅಭ್ಯರ್ಥಿಗಳ ಪಟ್ಟಿಯನ್ನ ಅಕ್ಟೋಬರ್ವರೆಗೂ ಬಹಿರಂಗಪಡಿಸೋದಿಲ್ಲ ಅಂತ ವಿವಿ ವೆಬ್ಸೈಟ್ ಹೇಳಿದೆ. ಅಕ್ಟೋಬರ್ ಕೊನೆಯ ವೇಳೆಗೆ ಆಯ್ಕೆಗೆ ಮತದಾನ ನಡೆಯಲಿದೆ. ಆಕ್ಸ್ಫರ್ಡ್ ವಿವಿಯ ವೆಬ್ಸೈಟ್ ಪ್ರಕಾರ ಈ ಕುಲಪತಿ ಹುದ್ದೆ ಒಂದು ಗೌರವದ ಹುದ್ದೆಯಾಗಿದ್ದು, ವಿಶ್ವವಿದ್ಯಾನಿಲಯದ ಸಮಾರಂಭಗಳಲ್ಲಿ ಕುಲಪತಿ ಅಧ್ಯಕ್ಷತೆ ವಹಿಸ್ತಾರೆ. ವಿವಿಯ ದೈನಂದಿನ ಆಗುಹೋಗುಗಳಲ್ಲಿ, ನೇಮಕಾತಿಗಳಲ್ಲಿ ಅವರಿಗೆ ಯಾವುದೇ ಅಧಿಕಾರ ಇರುವುದಿಲ್ಲ. ವಿವಿಯ ಕುಲಪತಿ ಹಾಗೂ ಆಡಳಿತ ಸಮಿತಿನೇ ಅದನ್ನೆಲ್ಲ ನೋಡಿಕೊಳ್ಳುತ್ತೆ. ಸಾಮಾನ್ಯವಾಗಿ ಪ್ರಸಿದ್ಧ ಸಾಧಕರನ್ನ ಈ ಗೌರವದ ಹುದ್ದೆಗೆ ನೇಮಕ ಮಾಡಲಾಗುತ್ತೆ.